ಯಾಕಾಗಿ ಈ ವಿಷಯವನ್ನ ನಾವು ಸ್ಪಷ್ಟವಾಗಿ ಹೇಳ್ತಾ ಇದ್ದೇವೆ, ನಿರಂತರವಾಗಿ ಹೇಳ್ತಾ ಇದ್ದೇವೆ ಅಂತ ಹೇಳಿದ್ರೆ, ಹೆಣವನ್ನ ಗ್ರಾಮ ಮುಂದೆ ಇಟ್ಕೊಂಡು ನಮ್ಮ ಎದೆ ಬಡಿತವನ್ನ ಜೋರಾಗಿ ಮಾಡಿಕೊಂಡು ಬಾಯಿಗೆ ಬಡಿಕೊಳ್ಳುವಂತಹ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಯಾಕೆ ಈ ಪರಿಸ್ಥಿತಿ ನಿರ್ಮಾಣ ಆಯ್ತು ಅಂತ ಹೇಳಿದ್ರೆ, ನಮ್ಮೊಳಗಿನ ಭೀಕರತೆ, ನಮ್ಮನ್ನಾಳುವವರು ಯಾವ ಮಟ್ಟದಲ್ಲಿದ್ದಾರೆ ಎನ್ನುವ ಭೀಕರತೆ ನಮ್ಮನ್ನ ತಲ್ಲಣಗೊಳಿಸುತ್ತೆ. ಪ್ರತಿ ಮನೆ ಒಂಥರ ದುಃಖದಲ್ಲಿ ಮಡುವಿನಲ್ಲಿ ಬಿದ್ದೋಗಿದೆ. ಗ್ರಾಮೀಣ ಮಟ್ಟದಲ್ಲಿ ಸಂತೋಷವನ್ನು ಕಳ್ಕೊಂಡು ಆತಂಕದಲ್ಲಿ ಓಡಾಡ್ತಿರುವ ಹಾಗೆ ಅನಿಸ್ತದೆ. ಯಾಕೆ ಈ ಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ, ಮೈಕ್ರೋ ಫೈನಾನ್ಸ್ ಮೈಕ್ರೋ ಫೈನಾನ್ಸ್ ಇದೆಯಲ್ಲ ಸರ್, ಅದು ಗ್ರಾಮೀಣ ಮಟ್ಟವನ್ನ ಅಭಿವೃದ್ಧಿಯತ್ತ ಕೊಂಡೊಯ್ಬೇಕಾಗಿತ್ತು, ವಿಚಾರದೊಟ್ಟಿ ಕೊಂಡೊಯ್ಬೇಕಾಗಿತ್ತು, ಆರ್ಥಿಕತೆಯ ಸಂಪದ್ಭರಿತವಾಗಿ ಮಾಡುವ ನಿಟ್ಟಿನಲ್ಲಿ ಕೊಂಡೊಯ್ಬೇಕಾಗಿತ್ತು. ಇಂದು ಮನೆ ಮನೆಯೂ ಕದನ ಆಗುವ ಹಾಗೆ, ಮನೆ ಮನೆಯಲ್ಲಿಯೂ ಒಂದು ಹೆಣ ಬೀಳುವ ಹಾಗೆ, ಮನೆ ಮನೆಯಲ್ಲಿಯೂ ನಿರಂತರವಾದ ಶೋಷಣೆ ಮಾಡಲಿಕ್ಕೆ ಈ ಮೈಕ್ರೋ ಫೈನಾನ್ಸ್ ಎಂಟರ್ ಆಗಿದೆ. ಈ ನನ್ನ ಮಕ್ಕಳಿಗೆ ಈ ಪಾಯಿಂಟ್ ಅನ್ನು ಹೇಳ್ತಾ ಇದ್ದೇನೆ. ಮೈಕ್ರೋ ಫೈನಾನ್ಸ್ ಯಾರು ಇಲ್ಲಿಗಲ್ ಆಗಿ ಕೆಲಸ ಮಾಡ್ತಿದ್ದಾರೆ, ಯಾರು ಅಕ್ರಮವನ್ನು ಮಾಡ್ತಿದ್ದಾರೆ, ಅವ್ರಿಗೆ ಯಾರು ಹಕ್ಕು ಕೊಟ್ಟವರು ಸೀಸ್ ಮಾಡ್ಲಿಕ್ಕೆ? ಇದನ್ನ ನಾನು ಗ್ರಾಮೀಣ ಜನರಿಗೆ ಮತ್ತೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಯಾಕೆ ಅಂತ ಹೇಳಿದ್ರೆ, ರೈತ ಸಂಘ ಇದೆಯಲ್ಲ, ಅದು ಯೋಚನೆ ಮಾಡ್ಬೇಕಾಗಿತ್ತು, ತಾನು ತನ್ನ ದಾರಿಯನ್ನ ನೆನೆಸ್ಕೋಬೇಕಾಗಿತ್ತು. ಯಾಕೆಂದ್ರೆ ಪ್ರೊಫೆಸರ್ ಬದುಕಿದ್ದಾಗ ಕೆ ಟಿ ಶಿವಪ್ರಸಾದ್ ಅವರ ನೇತೃತ್ವದಲ್ಲಿ ಮರುಜಪ್ತಿ ಪ್ರಕರಣವನ್ನ ಮಾಡಿದ್ರು. ಬ್ಯಾಂಕ್ ಅವರು ನೇಗ್ಲು ಎತ್ಕೋಗ್ಬಿಡೋದು, ಸಿಲ್ವರ್ ತಟ್ಟೆ ಎತ್ಕೋಗ್ಬಿಡೋದು, ಬಡವ್ರ ಮನೆಯನ್ನ ಸೀಸ್ ಮಾಡಿದಾಗ ಹೋಗಿ ಸೀಸ್ ಮಾಡ್ತಾ ಇತ್ತು. ಮೈಕ್ರೋ ಫೈನಾನ್ಸ್ ಅವರಿಗೆ ಎಚ್ಚರಿಕೆ ಇದು. ಯಾರು ಇಲ್ಲಿಗಲ್ ಆಗಿ ಮಾಡ್ತಾರೆ ಅವರಿಗೆ ಸೀಸ್ ಮಾಡಿದ್ರೆ, ಗ್ರಾಮೀಣ ಜನರಿಗೂ ನಾವು ತಿಳುವಳಿಕೆ ಹೇಳುವಂಥದ್ದು, ನಿಮ್ಮ ಸೀಸ್ ಮಾಡುವ ಅಧಿಕಾರ ಅವರಿಗಿಲ್ಲ. ಸೀಸ್ ಏನಾದ್ರೂ ಆಯ್ತು ಅಂತ ಹೇಳಿದ್ರೆ ನಾವು ಮರುಜಪ್ತಿ ಪ್ರಕರಣವನ್ನ ಉಸಿರಾಡಿಸ್ಬೇಕಾಗತ್ತೆ. ನೀವು ನಮ್ಮ ಬಡ ಜನರ ಮನೆಯನ್ನ ಸೀಸ್ ಮಾಡಿದ್ರೆ ನಾನು ನಿಮ್ಮ ಮನೆಗಳನ್ನ, ನಿಮ್ಮ ಆಫೀಸನ್ನೇ ಸೀಸ್ ಮಾಡ್ತೇವೆ. ಕಾನೂನಿನ ಯಾವ ಸಂಘರ್ಷಕ್ಕೂ ನಾವು ರೆಡಿ ಇದ್ದೇವೆ. ಬಡವರ ಮನೆಯನ್ನ ನೀವು ಸೀಸ್ ಮಾಡುವಷ್ಟು ತಾಕತ್ತು ಬೆಳೆಸ್ಕೊಂಡಿದ್ದೀರಾ ಅಂದ್ರೆ ನಾವ್ಯಾಕೆ ನಿಮ್ಮ ದೊಡ್ಡ ದೊಡ್ಡ ಕಂಪನಿಯನ್ನ ಸೀಸ್ ಮಾಡ್ಕೋಬಾರ್ದು? ನೋಡಿ, ವರ್ಲ್ಡ್ ಬ್ಯಾಂಕ್ ಅಂತ bank one and half million ಅಷ್ಟು ಹಣವನ್ನ ಮೈಕ್ರೋ ಫೈನಾನ್ಸಿಗೆ ಕೊಟ್ಟಿದೆ. I M Indian Financial Corporation, they give to the for every year five hundred million.
ಏನ್ ಅರ್ಥ ಅಂದ್ರೆ ಅಲ್ಲಿ ಲಾಭಗಳನ್ನ ಗಳಿಸಿ ಇವರು twenty four percent to thirty four percent ಹಾಕೊಂಡು ಸಾಯ್ಲಿ ಅಂತ ಅನ್ನೋದಾದ್ರೆ ಮತ್ತೆ ಪ್ರಾಡಕ್ಟ್ಗಳನ್ನ ಸೆಲ್ಲಿಂಗ್ ಹೋಗ್ತಾ ಇದ್ದಾರೆ. ಏನಂತ ಹೇಳಿದ್ರೆ ಕುಕ್ಕರ್ ಯಾವ್ದೋ ಡೂಪ್ಲಿಕೇಟ್ ಕುಕ್ಕರ್ ಮಾಡೋದು, ಆ ಕುಕ್ಕರ್ಗೆ ಅದಕ್ಕೊಂದು ಇಂಟ್ರೆಸ್ಟ್, ಪ್ರಕರಣಗಳು ಬೇರೆ ಬೇರೆ ಅನ್ನುವಂಗೆ ಕಾಣಿಸೋದು, ಈ ಬಕೆಟ್ ಅನ್ನು ತಗೊಂಡಿದ್ದಕ್ಕೆ ನಾವು ಹಾಕ್ತಿರೋ ಬಿಲ್ಲು ಅಂತ ತೋರಿಸೋದು, ಈ ಬಗ್ಗೆ ಈ ಸಿಲ್ವರ್ ಕುಕ್ಕರ್ ತಗೊಂಡಿದ್ದಕ್ಕೆ ಇದಕ್ಕೆ ಬೇರೆ ಬಡ್ಡಿ ಅಂತ ತೋರಿಸುವಂತದ್ದು, ಇದೆಲ್ಲ ಏನ್ ತೋರಿಸುತ್ತೆ ಸರ್? ಎದೆ ಒಡೆಯುವ ಭೀಕರತೆಯನ್ನ ತೋರಿಸ್ತದೆ. ನಾವು ಆ, ಕಬ್ಬು ಕಡಿಬೇಕಾದ್ರೆ ಬಿಲ್ ಕೊಡ್ತಾರೆ, ಎಲ್ಲಕ್ಕಿಂತ ಹೆಚ್ಚಾಗಿ ಫೈನಾನ್ಸ್ನವರು ಮಾಡ್ತಾ ಇರೋದು ಪ್ರೊಸೆಸಿಂಗ್ ಚಾರ್ಜಸ್. ನೀವು ಕೊಡುವ ಐವತ್ತು ಸಾವಿರಕ್ಕೆ processing charges, D G S T ಎಲ್ಲ ಕಟ್ಟಿಬಿಟ್ರೆ ನಮ್ಮ ಬಡವರ ಸ್ಥಿತಿ ಏನಾಗ್ಬೇಕು? ಅಸಹನೀಯ. ಅದಕ್ಕೆ ನಾನು ಹೇಳ್ತಾ ಇದ್ದೇನೆ, ಮತ್ತೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಗ್ರಾಮೀಣ ಜನರು ಫೈನಾನ್ಸ್ ಅನ್ನು ಏನಾದ್ರು ತಗೊಂಡಿದ್ರೆ ಕಟ್ಟಿ, ಆದರೆ ಹೆಚ್ಚುವರಿ ಬಡ್ಡಿಯನ್ನ ಹೆಚ್ಚುವರಿ ಬಡ್ಡಿಯನ್ನ ಏನ್ ಕಟ್ಟಿದ್ದೀರಾ ಅದನ್ನ ನಿಮ್ಮ ಸಂಘಕ್ಕೆ ವಾಪಸ್ಸು ಮಾಡಿದ ನಂತರ ನೀವು ಕಟ್ಟಿ. ಮತ್ತೆ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಅದಕ್ಕೊಂದು ನೋಟಿಸ್ ಮಾಡಿ ಅವರಿಗೆ, ಕಂಪನಿಗಳಿಗೆ, ಇಲ್ಲ ಅಂತಂದ್ರೆ ನನ್ನ ಹತ್ರ ಬನ್ನಿ. ಏನಂತ ಹೇಳಿದ್ರೆ, ನೀವು ಹೆಚ್ಚುವರಿ ಬಡ್ಡಿಯನ್ನ ಏನು ಕಟ್ತಾ ಇದ್ದೀರಿ, ಆ ಹೆಚ್ಚುವರಿ ಬಡ್ಡಿಯನ್ನ ವಾಪಸ್ ನಿಮ್ಮ ಸಂಘಕ್ಕೆ ರಿಲೀಸ್ ಮಾಡ್ಬೇಕು. ರಿಲೀಸ್ ಮಾಡಿದ ನಂತರವೇ ರಿಲೀಸ್ ಮಾಡಿದ ನಂತರವೇ ನಿಮ್ಮ ಹಣ ಕಟ್ತೇನೆ ಎನ್ನುವ ಹೊಸ ನೀತಿಯನ್ನ ನೀವು ಅಳವಡಿಸ್ಕೊಳ್ಬೇಕು. ಯಾಕೆಂದ್ರೆ ನಿಮ್ಮ ಹಣ, ನಿಮ್ಮ ಸಂಘಕ್ಕೆ ಇಷ್ಟು ವರ್ಷದಿಂದಲೂ ಕಟ್ಟಲ್ಪಟ್ಟಂತ ಹಣ, ಅದು ವಿಚಾರಪೂರ್ವಕವಾಗಿರ್ಬೇಕು, ಕಸಿಯೋದಲ್ಲ, ಕಸಿಯೋದಲ್ಲ. ಇಥೋಪಿಯಾದಲ್ಲಿ ಗಂಜಿ ಕೇಂದ್ರಕ್ಕೆ ಒಬ್ರು ಹೋಗ್ತಾ ಇರುವ ಸಂದರ್ಭದಲ್ಲಿ ಅದೊಂದು ಅಟ್ಟಿಸ್ಕೊಂಡ್ ಬರ್ತದಲ್ಲ ಮಗುವನ್ನ ತಿಂದ್ಬಿಡ್ಲಿಕ್ಕೆ, ಅದು ಹೋಗ್ತಾ ಇರೋದು ಇನ್ನು ಬ ಬದುಕ್ಲಿಕ್ಕೆ ಬೇಕಾದಂತಹ ಗಂಜಿ ಅಂತ ಮಗು ಹೋಗ್ತಾ ಇರ್ತದೆ, ಮಗುವನ್ನು ಫಾಲೋ ಮಾಡ್ಕೊಂಡು ಹದ್ದು ಹೋಗ್ತಾ ಇರ್ತದೆ, ಅವನ್ ಸೂಸೈಡ್ ಮಾಡ್ಕೊಂಡ್ಬಿಡ್ತಾನೆ ಫೋಟೋಗ್ರಾಫ್ ಮಾಡೋದನು. ಇಂತಹ ಪರಿಸ್ಥಿತಿಯಲ್ಲಿ ಫೋಟೋಗ್ರಾಫ್ ಮಾಡಿ ನಾನು ಬೈಲೈನ್ ತಗೊಂಡ್ಬಿಡ್ತಲ್ಲ ಅನ್ನೋ ಒಂದು ಕಾರಣವನ್ನು ಇಟ್ಕೊಂಡು ನಾನು ಸವುಗಳಿಂದ ಹೋಗ್ಬಿಟ್ನಲ್ಲ ಅಂತ ಹೇಳಿ, ಹಂಗೆ ಈ ಮೈಕ್ರೋ ಫೈನಾನ್ಸ್ ಅವರು ಸವುಗಳಿಂದ ಹೋಗಿ ಆ ಹಣವನ್ನು ಎತ್ತುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಇಂಥ ಪರಮನೀಚವಾದಂತ ಪ್ರಕ್ರಿಯೆ ಇದೆಯಲ್ಲ, ಅದು ಎಲ್ಲೂ ಸಹಿಸಲಿಕ್ಕೆ ಆದ ಆಗದೆ ಇರುವಂತಹ ಪ್ರಕ್ರಿಯೆ. ಮೈಕ್ರೋ ಫೈನಾನ್ಸ್ ಅಲ್ಲಿ thirty four percent of interest, twenty two twenty four to twenty, ಶ್ರೀಲಂಕಾದಲ್ಲಿಯೇ ಅದನ್ನ ಹನ್ನೊಂದು ಪಾಯಿಂಟ್ ಫೈವ್ ಪರ್ಸೆಂಟ್, ಕೀನ್ಯಾದಂತ ಅತ್ಯಂತ ಕಡು ಬಡ ದೇಶದಲ್ಲಿ eleven point two five percent of interest. ನನ್ನ ದೇಶದಲ್ಲಿ ಪ್ರಶ್ನೆ ಮಾಡುವ ಮಹಾನೈತಿಕತೆ ಇಲ್ವಾ ಎಂ ಪಿಗಳಿಗೆ? ಇಷ್ಟೊಂದು ಹೆಣ ಬೀಳ್ತಾ ಇದ್ರು ಈ ಎಂ ಪಿ ಏನ್ ಮಾಡ್ತಾ ಇರ್ತಾನೆ?
ರಾಜಗದ್ದುಗೆಯ ಮೇಲೆ ಕೂತ್ಕೊಳ್ಳಿಕ್ಕೆಲ್ಲ ನಾವುಗಳು ಇರೋದು. ನಾವಿರೋದು ಜನಸಾಮಾನ್ಯನ ಧ್ವನಿಯನ್ನ ಕೇಳಲಿಕ್ಕೆ. ನಾನು ಯಾವುದೋ ಒಬ್ಬ ವ್ಯಕ್ತಿಯನ್ನು ಇಟ್ಕೊಂಡು, ಒಬ್ಬ ಎಂ ಪಿಯನ್ನು ಇಟ್ಕೊಂಡು ಹೇಳ್ತಾ ಇರುವ ಮಾತಲ್ಲ ಇದು. ದಯಮಾಡಿ ನಿಮ್ಮ ಪ್ರಜೆಗಳನ್ನು ಉಳಿಸ್ಕೊಳ್ಳುವಂತ, ಪ್ರಭುಗಳೇ ನಿಮ್ಮ ಪ್ರಜೆಯನ್ನು ಉಳಿಸ್ಕೊಳ್ಳುವಂತ ಕೆಲಸ ಮಾಡಿ ಎನ್ನುವ ನಿಟ್ಟಿನಲ್ಲಿ ನಮ್ಮ ಹೊಟ್ಟೆಗುರಿಯ ಒಡಲಾಳದ ಧ್ವನಿ ಇದು. ಇಲ್ಲ ಅಂತ ಹೇಳಿದ್ರೆ ಅಸಹಾಯಕತೆ ಸಮಗ್ರವಾಗಿ ಕೊಡ್ತದೆ. ಅದರಿಂದ ಗ್ರಾಮೀಣ ಜನರಿಗೆ ಹೆಚ್ಚುವರಿ ಬಡ್ಡಿಯನ್ನ ಕ್ಯಾಲ್ಕುಲೇಟ್ ಮಾಡಿ ಬುದ್ಧಿವಂತರೊಟ್ಟಿಗೆ ಕೂತ್ಕೊಂಡು ಆ ಕಾರಣದಿಂದ ಒಂದು ಸ್ಲಿಪ್ ಅನ್ನು ಮಾಡಿ ಆ ಫೈನಾನ್ಸ್ ಕಂಪನಿಗೆ ಹೊರಡಿಸಿ. ಸಿವಿಲ್ ಮ್ಯಾಟರ್ ಅಲ್ಲಿ ಪೊಲೀಸ್ನವರು ಬಂದು ಕಂಪ್ಲೇಂಟ್ ಅನ್ನ ಮಾಡುವಾಗಿಲ್ಲ. ನಿಮ್ಮ ಮನೆಯನ್ನ ಜಪ್ತಿ ಮಾಡಕ್ಕಾಗತ್ತಾ? ನ್ಯಾಯಾಧೀಶರ ಅನುಮತಿ ಇಲ್ಲ. ಏನ್ ಮಾಡ್ತಿದ್ದಾರೆ ಇವರು? ಈ ಎಲ್ಲಾ ಕಾರಣವನ್ನು ಇಟ್ಟುಕೊಂಡು ಸಮಗ್ರತೆಯಿಂದ ಸಮಾಧಾನದಿಂದ ವಿವೇಚಿಸಬೇಕಾಗಿದೆ. ಇಲ್ಲ ಅಂತ ಹೇಳಿದ್ರೆ ನಮ್ಮನ್ನ ಕುತ್ತಿಗೆ ಹಿಡಿದು ಗಂಡನಿಗೆ ಹೆಂಡತಿ ಇರೋದಿಲ್ಲ, ಹೆಂಡತಿಗೆ ಗಂಡನಿರುವುದಿಲ್ಲ, ಗಂಡ ಹೆಂಡತಿಯರಿಬ್ಬರಿಗೂ ಕೂಡ ತಮ್ಮ ಮಕ್ಕಳಿರುವುದಿಲ್ಲ, ತಮ್ಮ ಮಕ್ಕಳಿಗೆ ಅಪ್ಪ ಅಮ್ಮ ಇರುವುದಿಲ್ಲ. ಇದು ಒಂದು ರೀತಿಯ ವಿಷವರ್ತುಲವಾಗಿ ಪರಿಣಮಿಸ್ತಾ ಇದೆ. ಏನಿದು ಮೈಕ್ರೋ ಫೈನಾನ್ಸ್? ಯಾಕಿದು ಮೈಕ್ರೋ ಫೈನಾನ್ಸ್? ಯಾಕೆ ಅಂತ ಹೇಳಿದ್ರೆ, ಬದುಕು ಕಟ್ಕೊಳ್ಬೇಕಾದ್ರೆ ಒಂದು ಆ ಸಂಘದೊಳಗಡೆ ಒಂದು ಟ್ರೈನಿಂಗ್ ಅನ್ನಂತಾದ್ರೂ ಮಿನಿಮಮ್ ಬೇಡವಾ? ಕಾನ್ಸೆಪ್ಟ್ ಏನು? ನೀವು ಬಡ್ಡಿ ಜಾಸ್ತಿ ತಗೊಳ್ಳೋದಕ್ಕೆ ಟ್ರೈನಿಂಗ್ ಕೊಡ್ಲಿಕ್ಕೆ, ವಿಚಾರವನ್ನು ತಿಳಿಸ್ಲಿಕ್ಕೆ, ನಿನ್ನ ಸ್ಕಿಲ್ ಇದೆಯಾ? ಒಬ್ಬ ಗ್ರಾಮೀಣ ಮಟ್ಟದಲ್ಲಿ ಒಬ್ಬ ಅಕ್ಕಸಾಲಿಗನಿದ್ದಾನೆ ಅಂತ ಹೇಳಿದ್ರೆ ಅವನ ಸ್ಕಿಲ್ ಅನ್ನ ಅಭಿವೃದ್ಧಿ ಪಡಿಸ್ಲಿಕ್ಕೆ, ಒಬ್ಬ ಆಚಾರಿ ಇದ್ದಾನೆ ಅಂದ್ರೆ ಜಾಗೃತ ಮಟ್ಟದ ಚೆನ್ನಾಗಿ ಮರಗೆಲಸ ಮಾಡ್ಲಿ ಅಂತ, ಒಬ್ಬ ಕೃಷಿಕನಿದ್ದಾರೆ ಚೆನ್ನಾಗಿ ಕೃಷಿ ಮಾಡ್ಲಿ ಅನ್ನುವಂಥದ್ದು, ಅವನ ಜ್ಞಾನಕ್ಕನುಸಾರವಾಗಿ ನೀವು ಲೋನನ್ನು ಕೊಡ್ಬೇಕಾದದ್ದು. ಆ ಮೂರು ಲಕ್ಷದ ಮಿನಿಮಮ್ ಸ್ಟ್ಯಾಂಡರ್ಡ್ ಆಫ್ ಮೂರು ಲಕ್ಷ ನೀವು ಕೊಡ್ತಾ ಇರೋದೇನು? ಪ್ರತಿ ಸಂಘದವರು ಮೂರ್ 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 ಮೂರು ದುಡ್ಡು ಕೊಡು ಅಂತ ಹೇಳಿದ್ರೆ ಕಂಪನಿ ಕೆಟ್ಟೋಯ್ತಾ ವಾಪಸ್ ವಾಪಸ್ ಕೊಡ್ಲಿಕ್ಕೆ? ಆದ್ರೆ ಇಷ್ಟೊಂದು ಮಿಲಿಯನ್ ಗಟ್ಲೆ ಹಣ, ಮಿಲಿಯನ್ ಗಟ್ಲೆ ಹಣ ಮೈಕ್ರೋ ಫೈನಾನ್ಸ್ಗೆ ಹರಿದು ಬಂದಿದೆ. ಮೈಕ್ರೋ ಫೈನಾನ್ಸ್ಗಳ ಕಂಪನಿಗಳು ಜನರ ಮೇಲೆ ದುಡ್ಡನ್ನ ಹಾಕಿದ್ದಾರೆ. ಒಂದೇ ಒಂದು ಹೇಳ್ತೇನೆ, ಕಟ್ಟು ಕೂಡ್ದು. ಯಾಕೆ ಕಟ್ಟು ಕೂಡ್ದು ಅಂತ ಅಂದ್ರೆ, ಕಾನೂನು ಬಾಹಿರವಾಗಿ ಇಂಟ್ರೆಸ್ಟ್ ತಗೊಂಡವರ ಫೈನಾನ್ಸ್, ಎಲ್ಲಾ ಫೈನಾನ್ಸ್ ಬಗ್ಗೆ ನಾನು ಹೇಳ್ತಿಲ್ಲ, ಯಾರು ಕಾನೂನು ಬಾಹಿರವಾಗಿ ಫೈನಾನ್ಸ್ ತಗೊಂಡಿದ್ದಾರೆ ಅದರ ಬಡ್ಡಿಯನ್ನು ರಿಪೀಟ್ ಮಾಡಿ. ಗ್ರಾಮೀಣ ಜನರು ಏನು ಕಳ್ಳರಲ್ಲ, ದೊರಡೆಕೋರಲ್ಲ, ಎತ್ಕೊಂಡು ಓಡ್ಬಿಡೋದಿಲ್ಲ. ಆದ್ರೆ ನೀವು ಅಕ್ರಮವಾಗಿ ದರೋಡೆ ಮಾಡಿದ ಬಡ ಜನರ ಹಣವನ್ನು ಕಟ್ಟಲಿ. ಹೊಸ ಕಾನ್ಸೆಪ್ಟ್ ಕರ್ನಾಟಕದಲ್ಲಿ ಬಂದಿದೆ, ಜೈ ಭೀಮ್, ಜೈ ಸಂವಿಧಾನ, ಜೈ ಗಾಂಧೀಜಿ ಅಂತ ಹೇಳಿ. ಗಾಂಧೀಜಿಯ ತತ್ವಗಳು ಒಂಬತ್ತು, ವ್ಯಾಪಾರ ಅನೈತಿಕವಾಗಿರಬಾರದು ಅಂತ ಹೇಳಿ ಸಿದ್ದರಾಮಯ್ಯ ಅಂತವರು ಈಗ ಎಚ್ಚೆತ್ಕೋಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ ಮಹಾಪಾಪದ ಪ್ರಕ್ರಿಯೆಯಲ್ಲಿ ಕೆಲವರು ತೊಡ್ಕೊಂಡಿದ್ದಾರೆ. ಅಂತ ಫೈನಾನ್ಸ್ಗಳನ್ನ ಒದ್ದೋಡಿಸಿ ಅದು ಮನುಷ್ಯನನ್ನ ತಿಂತಾ ಇದೆ.
ಸೋದರತ್ವವನ್ನ ತಿಂತಿದೆ, ಬದುಕನ್ನೇ ತಿಂತಾ ಇದೆ. ಸಮನ್ಸ್ ಮಾಡ್ತಾ ಇದ್ದಾರೆ ಈಗ ಗ್ರಾಮೀಣ ಜನರು. ಒಂದೇ ಒಂದು ಫೈನಾನ್ಸ್ ಕಟ್ಟಬಾರ್ದು, ಅಕ್ರಮವಾಗಿ ನಡೆಯುವಂಥದ್ದು. ಸುಳ್ಳು ಹೇಳುವ ಪ್ರಕ್ರಿಯೆ ಸ್ಟಾರ್ಟ್ ಆಗೋಗಿದೆ. ಇವತ್ತು ಕೊಡ್ತೀನಿ ಕಣಣ್ಣ, ನಾಳೆ ಕಟ್ತೀನಿ ಕಣಣ್ಣ, ಇನ್ನು ಅರ್ಧ ಗಂಟೆಗೆ ಬಂದೇ ನಡೆಯೋಣ. ಸುಳ್ಳು ಹೇಳುವಂಥದ್ದು. ಜೈ ಜೈ ಮಹಾತ್ಮ ಅನ್ನೋ ಸಂದರ್ಭದಲ್ಲಿ, ಜೈ ಜೈ ಗಾಂಧಿ ಅನ್ನುವಂಥ ಸಂದರ್ಭದಲ್ಲಿ ನಾವು ನಮ್ಮ ಮನೆ ಮನೆಯೂ ಕೂಡ, ನಮ್ಮ ಗ್ರಾಮ ಗ್ರಾಮವೂ ಕೂಡ ಫೈನಾನ್ಸ್ಗಳಿಗೆ ಸುಳ್ಳು ಹೇಳುವ ಪ್ರಕ್ರಿಯೆಗೆ ನಮ್ಮನ್ನ ನಾವು ಇಳಿಸ್ಕೊಬಿಡುವಾದಂತ ದುರಂತ ಇದೆಯಲ್ಲ, ಇದಕ್ಕಿಂತ ದೊಡ್ಡ ದುರಂತ ಏನಿಲ್ಲ. ನನ್ನ ಗ್ರಾಮದಿಂದಲೇ ಅದು ಎಲ್ಲರನ್ನೂ ಸೇರಿದ ಹಾಗೆ, ಶೂದ್ರ ದಲಿತ ಬ್ರಾಹ್ಮಣ ಅಂತ ಅಲ್ಲ, ಎಲ್ಲರನ್ನೂ ಸೇರಿದಂಗೆ ಬಹಿಷ್ಕಾರಕ್ಕೊಳಪಡ್ತಾ ಇದ್ದೀನಲ್ಲ ನನಗ್ ನಾನೇನೆ. ಅದು ಅಂಬೇಡ್ಕರ್ಗ್ ಮಾಡ್ತಿರುವ, ಜೈ ಭೀಮಿಗ್ ಮಾಡ್ತಿರುವ ಅನ್ಯಾಯ ಮತ್ತು ಅವಮಾನ. ಯಾಕೆ ಅಂತ ಹೇಳಿದ್ರೆ, ನಾನ್ ತಗೊಂಡ್ಬಿಟ್ಟಿರ್ಬೋದಪ್ಪ, ತಗೊಂಡಿದ್ಯಾ ಕಟ್ತೀಯ ಹೋಗಲ್ಲೋ ಅನ್ಬೋದು. ಆದ್ರೆ ನನ್ನ ಅಸಹಾಯಕತೆಯನ್ನ ಬಳಸ್ಕೊಂಡು ನೀನ್ ಕೊಡ್ತೀಯಲ್ಲಪ್ಪ, ಕೊಡು, ತೊಂದರೆ ಇಲ್ಲ. ಆದ್ರೆ ಈ ಹೆಚ್ಚಿನ ಮಟ್ಟದ ಬಡ್ಡಿಯನ್ನ ನೀನ್ ಕೊಡ್ತೀಯಲ್ಲ, ಇದು ನ್ಯಾಯಸಮ್ಮತವ? ಇದು ಸಂವಿಧಾನ ಸಮ್ಮತವ? ನಾನು ಐದಾರು ಸತಿ ಜೈಲಿಗೆ ಹೋದವನು ಒಳ್ಳೆ ಉದ್ದೇಶಕ್ಕೆ, ನನ್ಗೇನು ಭಯ ಇಲ್ಲ. ಇನ್ನೊಂದು ಮನೆ ಇವರು ಸೀಸ್ ಮಾಡ್ಲಿ, ಬಡವ್ರ ಮನೆನ, ಅಲ್ಲಿರೋ ಸಿಲ್ವರ್ ಪಾರ್ಟಿಗಳನ್ನ ಸೀಸ್ ಮಾಡ್ಲಿ, ಅಲ್ಲಿರುವ ಗ್ರಾಮೀಣ ಮಟ್ಟದ ಗರ್ಭಿಣಿಯರು ಹಾಲು ಕುಡಿಯೋ ಸಮಯದಲ್ಲಿ ಹೋಗಿ ಸೀಸ್ ಮಾಡುವಂತ ಮನೆ ಒಂದು ಮಾಡ್ಲಿ. ಮತ್ತೆ ಆ ಕಂಪನಿಗೆ ಹೋಗಿ ನಾವು ಸೀಲ್ ಹಾಕಿಲ್ಲ ಅಂದ್ರೆ ಅದು ಅಸಹನೀಯ, ನಾವು ಬದುಕುಳಿಯೋ ಸಾಧ್ಯತೆ ಇಲ್ಲ. ನಾವು ಜೈ ಭೀಮ್ ಜೈ ಗಾಂಧಿ ಅನ್ಕೊಂಡು ಹೋಗ್ತೇವೆ, ಜೈ ಸಂವಿಧಾನ ಅನ್ಕೊಂಡು ಹೋಗ್ತೇವೆ, ಜೈ ಭೀಮ್ ಜೈ ಸಂವಿಧಾನ ಜೈ ಗಾಂಧಿ ಅನ್ಕೊಂಡೇ ಹೋಗ್ತೇವೆ. ಸೀಸ್ ಆಗ್ಬೇಕು, ಅದು ಬಿಟ್ಟು ಬೇರೆ ಮಾತಿಲ್ಲ ಸರ್. ಇನ್ಯಾರೇ ನಮ್ದು ಎಕ್ಸ್ಟ್ರಾ ಬಡ್ಡಿ ಕಟ್ಲಿ, ಸೀಸ್ ಮಾಡ್ಲಿ, ಸೀಸ್ ಮಾಡುವ ಅಧಿಕಾರವನ್ನು ಹೊತ್ಕೊಂಡು ಬರ್ಲಿ. ಅಲ್ಲಿ ಈ ರಾಕ್ಷಸರು ಫೈನಾನ್ಸಿಯಲ್ ಮ್ಯಾಟ್ರಲ್ಲಿ ಸೋಷಿಯಲ್ ಕೌಂಟಿಂಗ್ ಯಾವನು ಬೇಕ್ರಿ ಇವ್ರು ಸೋಷಿಯಲ್ ಕೌಂಟಿಂಗ್? ನಾವೇ ಸಾಯಿಸ್ತಾ ಸಾಯ್ತಾ ಇದ್ದಾಗ ತಿಪ್ಪೆಗೆಸಲಿ. ಈ ತರದ್ದು ಅನ್ಯಾಯಗಳನ್ನ ನಮ್ಮ ಜೀವ ಕೊರಳಿರುವವರಿಗೂ ಸಹಿಸಕ್ಕಾಗಲ್ಲ. ಯಾಕೆ ಸಹಿಸ್ಕೋಬೇಕು ಹೇಳಿ? ಎಲ್ಲೋ ಒಂದು ಚೂರು ಉಸಿರಾಡ್ತಿರೋರನ್ನ ನೀವು ಕುತ್ತಿಗೆ ಮುಕ್ಕಿ ಕುತ್ತಿಗೆ ಕಾಲು ಹಾಕಿದ್ರೆ ಅಷ್ಟು ಸೋಷಿಯಲ್ ಕೌಂಟಿಂಗ್ ಜಾಸ್ತಿ ಆಗ್ತಿದ್ದ ಹಾಗೆ ನೀವು ಬಿ ಪಿ ಎಲ್ ಇಂದ ಕಿತ್ತಾಕ್ತೀರಿ, ನಮ್ಗೆ ಬಿಲೋ ಪ್ರಾಪರ್ಟಿ ಲೈನ್ ಇಂದ ಕಿತ್ತಾಕ್ತೀರಿ. ಇವನು ಕಟ್ಲಿಲ್ಲ ಅಂತ ಹೇಳಿದ್ರೆ ಈ ಕಡೆ ನಾವು ಸರ್ಕಾರದ ಅನುದಾನವನ್ನು ಕಳ್ಕೊಂಡು, ಈ ಕಡೆ ನಮ್ಮ ಜವಾಬ್ದಾರಿಯನ್ನು ಜಾಸ್ತಿ ಮಾಡಿಕೊಂಡು ಅತಂತ್ರರಾದೋ ಹೆಣ ಆದೋ. ಈ ಸ್ಥಿತಿ ಯಾರಿಗೂ ಬರಬಾರ್ದು ಸರ್.